Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಮನೇಲಿ ತಿಂಡಿ ಆಗಿಲ್ಲ, ಆಗಲೇ ತಿಂಡಿ ಟೈಮ್ ಮುಗ್ದೋಗ್ಬಿಟ್ಟಿದೆ ಇವತ್ತು. ಇವಾಗ ತಿಂಡಿಗೇನಾದರೂ ರೆಡಿ ಮಾಡಬೇಕು. ನಾನು ಇವಾಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ಹಾಗೆ ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ, Guess ಮಾಡಿ ಏನು ಗುಡ್ ನ್ಯೂಸು ಅಂತ. ಹಾಗೆ ಅದಕ್ಕಿಂತ ಮುಂಚಿನ ವ್ಲಾಗಲ್ಲೆಲ್ಲ ಸುಮಾರು ಜನ ಕಮೆಂಟಲ್ಲಿ ಕೇಳ್ತಿದ್ರಿ, ಯಾಕೆ ಶಾರ್ಟ್ಸ್ ಮಾಡ್ತಾ ಇಲ್ಲ, ಯಾವುದೇ ವಿಡಿಯೋಸ್ನು ಕೂಡ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತಾ ಇಲ್ಲ, ಏನಾಯಿತು ಅಂತೆಲ್ಲ ಹೇಳ್ಬಿಟ್ಟು. ಏನು ರೀಸನ್ನು ಅಂತೇಳಿ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಹಾಗೆ ಗುಡ್ ನ್ಯೂಸ್ ಏನು ಅಂತಲೂ ಕೂಡ ಹೇಳ್ತೀನಿ.
ಇನ್ನು ಇತ್ತೀಚೆಗೆ ನನ್ನ ಫೇಸಲ್ಲಿ ಸ್ವಲ್ಪ ಪಿಂಪಲ್ಸ್ ಕೂಡ ಆಗ್ತಾಯಿತ್ತು. ಹಾಗಾಗಿ ರಾತ್ರಿ ಯಾವ ಥರ ಸ್ಕಿನ್ ಕೇರ್ ಮಾಡ್ಕೊತೀನೋ ಅದೇ ಥರ ಬೆಳಗ್ಗೆ ಕೂಡ ಮಾಡ್ಕೊತಾ ಇದ್ದೀನಿ. ಮನೇಲೇ ಒಂದು ಜೆಲ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗಾಗಿ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಒಂದು ಟೂ ಡೇಸಿಂದ. ನೆಕ್ಸ್ಟ್ ಯಾವುದಾದ್ರೂ ಒಂದು ವ್ಲಾಗಲ್ಲಿ ಆ ಜೆಲ್ನು ಕೂಡ ಶೇರ್ ಮಾಡ್ತೀನಿ. ನನಗೆ ಕಂಪ್ಲೀಟಾಗಿ ರಿಸಲ್ಟ್ ಬಂದುಬಿಡಲಿ ಅಂತ ಹೇಳಿ ಕಾಯ್ತಾ ಇದ್ದೀನಿ. ಇನ್ನು ಸ್ಕಿನ್ ಕೇರ್ ಮಾಡ್ಕೊಂಡಿದ್ದಾದಮೇಲೆ ಟೈಮ್ ಕೂಡ ಆಗಿತ್ತಲ್ಲ, ಹಾಗಾಗಿ ತಿಂಡಿಗೆ ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ಮೊಟ್ಟೆನ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಇದ್ರ ಜೊತೆಗೆ ಹಾಲನ್ನು ಕೂಡ ಕಾಯಿಸ್ತಾ ಇದ್ದೀನಿ. ಇವತ್ತು ಸ್ಯಾಲಡ್ ಮಾಡಿ ಸ್ವಲ್ಪ ಆ್ಯಪಲ್ ಮತ್ತು ಬನಾನ ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಮಾಡೋಣ ಅಂತ. ಇದಾದರೆ ಒಂಚೂರು ಬೇಗ ಆಗುತ್ತೆ, ಹಾಗೆ ಜಾಸ್ತಿ ಹೊತ್ತು ಅಡುಗೆ ಮನೆಯಲ್ಲಿ ನಿಂತ್ಕೊಳ್ಳೋಂಗೂ ಕೂಡ ಇರಲ್ಲ, ಬೇಗ ಅಡುಗೆ ಕೆಲಸ ಮುಗಿಸ್ಕೊಂಡು ಬಿಡ್ಬೋದು. ಹಾಗೆ ರಾತ್ರಿ ಡ್ರೈ ಫ್ರೂಟ್ಸ್ನೆಲ್ಲ ನೆನೆಲಿಕ್ಕೆ ಇಟ್ಟಿದ್ದೆ, ಬಾದಾಮ್ನೆಲ್ಲ ಇವಾಗ ಸಿಪ್ಪೆ ಎಲ್ಲ ತೆಗೆದು ಇಡ್ತಾ ಇದ್ದೀನಿ. ಈ ಥರ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಒಂದು ಬೌಲಲ್ಲಿ ಹಾಕಿಟ್ಕೊಂಡ್ರೆ ಓಡಾಡ್ಕೊಂಡು ತಿಂದು ಖಾಲಿ ಮಾಡಿಬಿಡ್ಬೋದು. ಇಲ್ಲಾಂದರೆ ಅದು ಹಂಗೆ ಇರುತ್ತೆ, ತಿನ್ನಲಿಕ್ಕೆ ಮನಸ್ಸಾಗಲ್ಲ. ಇನ್ನು ಹಾಲೆಲ್ಲ ಕಾಯೋ ಅಷ್ಟರಲ್ಲಿ ಸ್ವಲ್ಪ ಹೇರ್ನು ಕೂಡ ಡ್ರೈ ಮಾಡ್ಕೊಂಡು ಬಿಡೋಣ ಅಂತೇಳಿ ಕೂದಲು ಕೂಡ ಒಣಗಿಸ್ದೆ.
ನೀನು ಹೂವು ಒಂದೇ ಥರ ಇದ್ದೀರಮ್ಮ. ಹಾಂ, ಹಲೋ, ಆ ಹೂವಲ್ಲ, ಅಲ್ಲಿ ಹಿಂದೆ ಕಡೆ ಐತೆ ನೋಡು. ಹಾಂ ಹಾಂ, ಒಣಗೋಗ್ಬಿಟ್ಟಿದ್ಯಾ.
ಬಾಡೋಗ್ಬಿಟ್ಟಿದ್ದೀವಿ ಅಂತ.
ಇನ್ನು ವಾಷಿಂಗ್ ಮಿಷಿನ್ ತೊಗೊಂಡು ಬಂದಿದ್ದೀವಲ್ಲ, ಅದನ್ನು ನಮ್ಮ ಮನೇಲಿ ಇಡಲಿಕ್ಕೆ ಅಷ್ಟೊಂದು ಜಾಗ ಆಗ್ತಾಯಿಲ್ಲ. ಇದೇ ಕಾರಣಕ್ಕೆ ನಾನು ತರಿಸಿರಲಿಲ್ಲ, ಬೇಡ ಅಂತ ಹೇಳ್ಬಿಟ್ಟು. ರೂಮಲ್ಲಿರೋ ಬಾತ್ರೂಮಲ್ಲಿ ಇಡೋಣ ಅಂದರೆ ಅದು ಡೋರ್ ಹಾಕ್ಲಿಕ್ಕಾಗಲ್ಲ. ಇನ್ನು ಈ ಬಾತ್ರೂಮಲ್ಲಿ ಪಾಯಿಂಟ್ ಕೊಟ್ಟಿಲ್ಲ, ಹಾಗಾಗಿ ಇಲ್ಲೇ ಇಟ್ಟಿದ್ದೀವಿ. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಅಂತ ಅಂದರೆ, ವಾಶ್ ಬೇಷನ್ಗೆ ಯಾವುದು ಕನೆಕ್ಟ್ ಮಾಡಿದ್ದಾರೆ ನೋಡಿ, ನೀರು ಹೋಗಲಿಕ್ಕೆ ಪೈಪು, ಅದೇ ಪೈಪ್ನ ನಾವು ವಾಷಿಂಗ್ ಮಿಷಿನ್ಗೂ ಕೂಡ ಕನೆಕ್ಟ್ ಮಾಡ್ಕೊಳ್ಬೇಕು. ಹಾಗಾಗಿ ಅಪ್ಪು ಎರಡರಲ್ಲೂ ಕೂಡ ನೀರು ಬರೋ ಥರ ಒಂದು ವಾಲ್ನ ತೊಗೊಂಡು ಬಂದು ಫಿಕ್ಸ್ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಪ್ಲಂಬರ್ನೆಲ್ಲ ಕರ್ಸೋದು ಬೇಡ, ನಾನೇ ಮಾಡಿಬಿಡ್ತೀನಿ ಅಂತ. ಇನ್ನು ಅದೇ ಸಮಯಕ್ಕೆ ಅವ್ರಿಗೆ ಮೀಟಿಂಗ್ ಕೂಡ ಶುರುವಾಗೋಯ್ತು. ಹಾಗಾಗಿ ಈ ಕೆಲಸನೂ ಮಾಡಿಕೊಂಡು ಆ ಕೆಲಸನೂ ಕೂಡ ಮುಗಿಸ್ಕೊಳ್ತಾ ಇದ್ದಾರೆ. ಪಾಪ ಅಪ್ಪನ ನೋಡಿದ್ರಲ್ಲ, ಅವ್ರಿಗಂತೂ ಇತ್ತೀಚೆಗೆ ಎಷ್ಟು ಕೆಲಸ ಆಗ್ತಾಯಿದೆ ಅಂದರೆ ಸ್ವಲ್ಪ ಸಮಯ ಕೂಡ ಅವ್ರಿಗೆ ಬಿಡುವೇ ಸಿಗ್ತಾ ಇಲ್ಲ.
ಯಾವಾಗ್ಲೂ ಕೆಲಸದ ಒತ್ತಡದಲ್ಲೇ ಇರ್ತಾರೆ. ಇದ್ರ ಮಧ್ಯೆ ಅವ್ರಿಗೆ ಕೆಲಸ ಜಾಸ್ತಿ ಆಗಿರೋದ್ರಿಂದನೋ ಏನೋ ಗೊತ್ತಿಲ್ಲ, ಸುಸ್ತು, knee pain ಕೂಡ ಅಂತಿರ್ತಾರೆ. ಹಾಗಾಗಿ ನಾವು ಡಾಕ್ಟರ್ನೂ ಕೂಡ ಕನ್ಸಲ್ಟ್ ಮಾಡಿದ್ದು. ಅವರು ಅಮೃತ್ ನೋನಿಯವರ ಆರ್ಥೋ ಪ್ಲಸ್ ತೊಗೊಳ್ಳಿ ಅಂತ ಹೇಳಿದರು. ಹಾಗಾಗಿ ತೊಗೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ಹೊತ್ತು ವಾಕಿಂಗ್ ಕೂಡ ಮಾಡ್ತಾರೆ. ಪ್ರತಿದಿನ ವಾಕಿಂಗ್ ಮಾಡ್ತಾರೆ, ಮನೆ ಹತ್ರನೇ ಮಾಡ್ತಾರೆ, ಎಲ್ಲ ಶಾಪ್ ಹತ್ರ ಮಾಡ್ತಾರೆ. ಹಾಗಾಗಿ ಇವಾಗ ಪೇನೆಲ್ಲ ಕಡಿಮೆ ಆಗಿದೆ. ನೀವು ಏನಾದರೂ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅನ್ನೋಂಗಿದ್ರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿರ್ತೀನಿ, ನೀವು ಫ್ರೀ ಕನ್ಸಲ್ಟೇಷನ್ ಪಡ್ಕೊಳ್ಬೋದು.
ಇತ್ತೀಚೆಗೆ ಸುಮಾರು ಜನಕ್ಕೆ ಮಂಡಿ ನೋವು, ಮಸಲ್ಸ್ ಪೇನು, Joint pain ಎಲ್ಲ ಆಗ್ತಿರುತ್ತೆ ಅಲ್ವಾ? ಅವರು ಇದನ್ನ ಒಂದರಿಂದ ಎರಡು ತಿಂಗಳು ತಗೊಳ್ಳೋದ್ರಿಂದ ಆದಷ್ಟು ಕಡಿಮೆ ಆಗ್ತಾ ಬರುತ್ತೆ. ಯಾಕಂದರೆ ಇದರಲ್ಲಿ ನೋನಿ ಹಣ್ಣಿನ ರಸ ಜೊತೆಗೆ ಎರಾಂಡಮೂಲ ರಾಸ್ನ ಇರೋದ್ರಿಂದ ನಮ್ಮ ತುಂಬ ದಿನದ ಹಳೆ ನೋವಿದ್ರೂ ಕೂಡ ಬೇಗನೆ ರಿಲೀಫ್ ಕೊಡುತ್ತೆ. ಹಾಗೆ ಇಮ್ಯುನಿಟಿನ ಬೂಸ್ಟ್ ಮಾಡಿ ನಾವು ದಿನ ಪೂರ್ತಿ ಆ್ಯಕ್ಟಿವ್ ಆಗಿರ್ಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ.
ಹಾಗೆ Amruthnoni Arthoplus hundred percent safe ಆಗಿದೆ. ಜೊತೆಗೆ ಕ್ಲಿನಿಕಲ್ ಹ್ಯೂಮನ್ ಟ್ರಯಲ್ ಪ್ರೊವೆನ್ ಕೂಡ ಆಗಿದೆ ಮತ್ತು ಆಯುಷ್ ಸರ್ಟಿಫೈಡ್ ಕೂಡ.
ನಿಮಗೆ ಯಾರಿಗಾದ್ರೂ ಆರ್ಥೋ ರಿಲೇಟೆಡ್ ಅಥವಾ ಯಾವುದೇ ಥರ ಹೆಲ್ತ್ ಇಶ್ಯೂಸ್ ಇದ್ದರೂ ಕೂಡ ಸ್ಕ್ರೀನ್ ಮೇಲೆ ನಾನು ಡಾಕ್ಟರ್ ನಂಬರ್ನ ಕೊಟ್ಟಿರ್ತೀನಿ, ಫ್ರೀ ಕನ್ಸಲ್ಟೇಷನ್ ಪಡ್ಕೊಳ್ಳಿ ಆಯಿತಾ.
ಇನ್ನು ಅವ್ರಿಗೆ ಸ್ವಲ್ಪ ಫೋನ್ ಬಂತು, ಹಾಗಾಗಿ ಆ ಕೆಲಸ ಮುಗಿಸ್ಕೊಂಡು ಬಂದುಬಿಡ್ತೀನಿ ಅಂತ ಹೇಳಿ ಅವರು ಹೊರಗಡೆ ಹೋದರು. ಇನ್ನು ತಿಂಡಿಗೆ ನಾನು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಆಗಲೇ ಮೊಟ್ಟೆ ಬೇಯಿಸಿಟ್ಟಿದ್ದೆ, ಹಾಗೆ ಹಾಲನ್ನು ಕೂಡ ಕುದಿಸಿಟ್ಟಿದ್ದೆ. ಹಾಲು ಕೂಡ ಕಂಪ್ಲೀಟಾಗಿ ತಣ್ಣಗಾಗೋಗ್ಬಿಟ್ಟಿದೆ. ಇನ್ನು ತರಕಾರಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಸ್ಯಾಲಡ್ ಮಾಡ್ತೀನಿ ಅನ್ನಲ್ಲ, ಅದಕ್ಕೆ ನಾನು ಅವಕೋಡನ ಬಳಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಹಣ್ಣಾಗಿತ್ತು. ನನಗದು ನೋಡಿದ ತಕ್ಷಣವೇ ತಿನ್ಬೇಕನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಹಣ್ಣಾಗ್ತಿತ್ತು. ಸಿಪ್ಪೆನ ಇವಾಗ ಪೀಲ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ತೆಗಿಬೋದು ಅಂತ. ಈ ಚೆನ್ನಾಗಿ ಹಣ್ಣಾದರೆ ಆ ಸ್ಯಾಲಡ್ಗಿರ್ಬೋದು ಅಥವಾ ಸ್ಮೂದಿ ಮಾಡ್ಕೊಳ್ಳಿಕ್ಕಿರ್ಬೋದು, ಇದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಣ್ಣು ಪುಟ್ಟದಾಗಿತ್ತಲ್ಲ, ಹಾಗಾಗಿ ಪೂರ್ತಿಯಾಗಿಯೇ ತೊಗೊಂಡ್ಬಿಟ್ಟೆ. ಇವಾಗ ಒಂದು ಬೌಲ್ಗೆ ನಾನು ಒಂದು ಅರ್ಧ ಕಪ್ ಸ್ಪ್ರಿಂಗ್ ಆನಿಯನ್, ಹಾಗೆ ಒಂದು ಈರುಳ್ಳಿ, ಒಂದು ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅವಕೊಡೋನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಲೆಟಿಸ್ನು ಕೂಡ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ, ಒಂಚೂರು ಜಾಸ್ತಿನೇ ತೊಗೊಂಡೆ. ಇವಾಗೆಲ್ಲನೂ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಮೂರು ಮೊಟ್ಟೆನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಮೊಟ್ಟೆ ಆದಮೇಲೆ ಅದಕ್ಕೊಂದು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಗೆ ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಡ್ರೆಸ್ಸಿಂಗ್ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನು ಇದನ್ನು ಸೈಡಲ್ಲಿ ಎತ್ತಿಟ್ಬಿಟ್ಟು ಇವಾಗ ಡ್ರೆಸ್ಸಿಂಗ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮನೇಲಿ ಪನ್ನೀರ್ ಇರಲಿಲ್ಲ, ಆ ಪನ್ನೀರ್ನು ಕೂಡ ಈಗ ರೆಡಿ ಮಾಡ್ಕೊಳ್ಬೇಕು. ಯಾಕಂದರೆ ಪನ್ನೀರು ಮತ್ತು ಬಾದಾಮಿ ಮತ್ತು ಗೋಡಂಬಿನೆಲ್ಲ ಸೇರಿಸ್ಬಿಟ್ಟು ಡ್ರೆಸ್ಸಿಂಗ್ನ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಕೊನೆಯಲ್ಲಿ ನೆನಪಾಯಿತು ನನಗೆ ಪನ್ನೀರೇ ಖಾಲಿ ಆಗೋಗ್ಬಿಟ್ಟಿದೆ ಮನೇಲಿ ಅಂತ. ಅನ್ನೇನು ಬೇಗ ಮಾಡ್ಕೊಂಡು ಬಿಡ್ಬೋದು, ಪನ್ನೀರ್ ಮಾಡಲಿಕ್ಕೆ ಜಾಸ್ತಿ ಏನು ಟೈಮ್ ತಗೊಳ್ಳಲ್ಲ. ಮಾಮೂಲಿಯಾಗಿ ಹಾಲನ್ನ ಕುದಿಸ್ಬಿಟ್ಟು ಅದಕ್ಕೆ ವಿನೆಗರ್ ಅಥವಾ ನಿಂಬೆಹಣ್ಣ ಹಿಂಡ್ಬಿಟ್ಟು ಹಾಲು ಸ್ವಲ್ಪ ಚೆನ್ನಾಗಿ ಒಡ್ಕೊಂಡಿದ್ದಾದಮೇಲೆ ಒಂದು ಒಣ ಬಟ್ಟೆಗೆ ಹಾಕಿ ನೀರನ್ನ ಕಂಪ್ಲೀಟಾಗಿ ತೆಕ್ಕೊಂಡ್ರೆ ಪನ್ನೀರ್ ರೆಡಿ ಆಗೋಗ್ಬಿಡುತ್ತೆ. ಇವಾಗ ಒಂದು ಮಿಕ್ಸರ್ ಜಾರ್ಗೆ ಒಂದು ನಾಲ್ಕು ಗೋಡಂಬಿ, ಒಂದು ಆರು ಬಾದಾಮಿ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಪನ್ನೀರನ್ನ ಹಾಕ್ಕೊಂಡೆ. ಹಾಗೆ ಮಿಕ್ಸ್ ಹರ್ಬ್ಸ್ನು ಕೂಡ ಸೇರಿಸ್ತಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕೊಳ್ಬೋದು. ಸ್ವಲ್ಪ ಪೆಪ್ಪರು ಹಾಗೆ ಸಾಲ್ಟನ್ನ ಹಾಕ್ಕೊಂಡು ಒಂದು ಚೂರು ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಸ್ಯಾಲಡ್ಗೆ ಡ್ರೆಸ್ಸಿಂಗ್ ರೆಡಿ ಆಗೋಗ್ಬಿಡುತ್ತೆ. ಇದಕ್ಕೆ ಬೇಕಿದ್ದರೆ ನಾವು ಚಿಲ್ಲಿ ಫ್ಲೇಕ್ಸ್ನು ಕೂಡ ಸೇರಿಸ್ಕೊಳ್ಬೋದು, ಅವಾಗ ಇನ್ನೂ ಸ್ವಲ್ಪ ಸ್ಪೈಸಿಯಾಗಿರುತ್ತೆ. ಇವತ್ತೇನು ನಾನು ಸೇರಿಸ್ಲಿಕ್ಕೆ ಹೋಗಲಿಲ್ಲ. ಈಗ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಇವಾಗ ಇದನ್ನು ಆಗಲೇ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಎಗ್ ಮತ್ತು ವೆಜಿಟೇಬಲ್ಸ್ ಎಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂಚೂರು ನಿಂಬೆಹಣ್ಣು ಕೂಡ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಒಂದು ಕ್ರೀಮಿ ಆಗಿರೋ ಸ್ಯಾಲಡ್ ರೆಡಿ ಆಗಿಬಿಡುತ್ತೆ. ನನಗೆ ತುಂಬ ಇಷ್ಟ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಇನ್ನು ಅದಾದಮೇಲೆ ಸ್ವಲ್ಪ ಮಿಲ್ಕ್ ಶೇಕ್ ಕೂಡ ಮಾಡ್ಕೊಂಬಿಡೋಣ ಅಂತೇಳಿ ಅದು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಆ್ಯಪಲ್ ಮತ್ತು ಬನಾನ ಹಾಕಿ ಮಿಲ್ಕ್ ಶೇಕ್ನ ಮಾಡ್ತಾಯಿದ್ದೀನಿ. ಒಂದು ಆ್ಯಪಲ್ನ ಕಟ್ ಮಾಡಿ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಬಾಳೆಹಣ್ಣು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು, ಹಾಗಾಗಿ ಎರಡು ಬಾಳೆಹಣ್ಣನ್ನ ತೊಗೊಂಡೆ. ಇದ್ರ ಜೊತೆಗೆ ಸ್ವಲ್ಪ ನಟ್ಸ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ರಾತ್ರಿನೇ ಅಂಜೂರ ಮತ್ತು ವಾಲ್ನಟ್ ಪಿಸ್ತಾನೆಲ್ಲ ನೆನೆಸಿಟ್ಟಿದ್ದೆ, ಯಾವಾಗಲೂ ನೆನೆಸಿಟ್ಟಿರ್ತೀನಿ. ಇವಾಗ ಮಿಲ್ಕ್ ಶೇಕ್ಗೆ ಹಾಕ್ಕೊತಿದ್ದೀನಿ ಅಷ್ಟೇ. ಹಾಗೆ ಒಂದು ಕಪ್ಪಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಡೇಟ್ಸ್ ಪೌಡ್ರ್ ಸೇರಿಸಿದ್ದೀನಿ. ಹಾಗೆ ಕೇಸರಿ ದಳ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಮಿಲ್ಕ್ ಶೇಕ್ ರೆಡಿನೇ ಆಗೋಗ್ಬಿಡುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಮಿಸ್ ಮಾಡದೆ ಟ್ರೈ ಮಾಡಿ. ಕೊನೆಯಲ್ಲಿ ಸ್ವಲ್ಪ ಪಿಸ್ತಾ ಕೂಡ ಹಾಕ್ಕೊಂಡೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ ನಮ್ಮನೆ ಈ ಥರ ಇದೆ ನೋಡಿ.
ಟೇಸ್ಟ್ ಚೆನ್ನಾಗಿದೆಯಾ?
ಪರವಾಗಿಲ್ಲ, ಅಂದರೆ ಉಪ್ಪು ಖಾರ ಏನಿಲ್ಲ,
ಹಾಂ, ಖಾರ ಕಮ್ಮಿ.
ತಿನ್ಬೋದು. ಅಷ್ಟಾರು ಮಾಡಿದ್ಯಲ್ಲ ಬಿಡು.
ಹ್ಞೂ ನಮಿ
ಇದೆಲ್ಲ ಡೈಲಿ ತಿಂತೀಯಲ್ಲ, ಹೆಂಗೆ ತಿಂತೀಯಾ? ಹ್ಞೂ, ಚೆನ್ನಾಗೈತೆ.
ಅಂದರೆ
ಅಭ್ಯಾಸ ಆಗ್ಬಿಟ್ರೆ ನೋಡಿ, ಫಸ್ಟ್ ಒಂದು ಎರಡು ಸ್ಪೂನ್ ತಿಂದೆ, ಚೆನ್ನಾಗಿಲ್ಲ ಅನಿಸ್ತು.
ಹ್ಞೂ ಹ್ಞೂ
ಆಮೇಲೆ ಇವಾಗ ಏನಿಲ್ಲ, ತಿಂತಾ ತಿಂತಾ ಇದ್ರೆ ಹಂಗೆ ಅಡ್ಜಸ್ಟ್ ಆಗ್ಬಿಡ್ತದೆ.
ಅದಕ್ಕೆ ಸ್ವಲ್ಪ ಕ್ರಂಚಿಯಾಗಿ ಏನಾದರೂ ಹಾಕಿದರೆ ನಿನಗೆ ಇಷ್ಟ ಆಗ್ತಿತ್ತೇನೋ ಮೇ ಬಿ. ಅಂದರೆ ಕಡಲೆ ಬೀಜ.
ಹ್ಞೂ, ಸ್ವಲ್ಪ ಖಾರ ಇರಬೇಕಾಯ್ತು.
ಹ್ಞೂ
ಮತ್ತೆ ಎಲ್ಲ ಕ್ರೀಮ್ ಕ್ರೀಮ್ ಥರ ಆಯ್ತಲ್ಲ.
ಹ್ಞೂ ಅದೇ ಕಡಲೆ ಬೀಜ ಏನಾದರೂ ಫ್ರೈ ಮಾಡಿ ಹಾಕಿದರೆ ಅದು ಬಾಯಿಗೆ ಸಿಗ್ತಿತ್ತಲ್ಲ, ಆಗ ಚೆನ್ನಾಗಿರೋದು ಅನಿಸುತ್ತೆ.
ಹ್ಞೂ
ನಂಗೆ ಆಗಲಿಲ್ಲ, ಟೈಮ್ ಆಗಲಿಲ್ಲ, ಏಕೆ ಮಾಡಲಿಲ್ಲ.
ಹ್ಞೂ ಹ್ಞೂ
ಮಿಲ್ಕ್ ಶೇಕ್ ಇಷ್ಟ ಆಗತ್ತೆ ಅವ್ರಿಗೆ, ಅದಂದರೆ ಜಾಸ್ತಿ ಇಷ್ಟಪಟ್ಟು ಕುಡಿತಾರೆ ಮಿಲ್ಕ್ ಶೇಕೆಲ್ಲ. ಈ ಸ್ಯಾಲಡೆಲ್ಲ ಅವ್ರಿಗೆ ಇವತ್ತು ತಿಂತಿರೋದೇ ಹೆಚ್ಚು ಪಾಪ.
ಮಾಡಿರೋದೇ ಹೆಚ್ಚು, ಏನು ತಿಂತಿರೋದು ಹೆಚ್ಚು ಬರ್ತದೆ. ಹ್ಞೂ, ವಾ ಸುಸ್ತಾಗಿದೆಯಾ, ನಂಗೆ ಮಾಡ್ತೀಯಾ?
ಹ್ಞೂ
ನೀನು ತಿಂದ?
ಹ್ಞೂ
ಹ್ಞೂ.
ಇನ್ನು ನಾವು ತಿಂಡಿನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಹಾಗಾಗಿ ಹಾಸ್ಪಿಟಲ್ಗೂ ಕೂಡ ಬಂದಿದ್ದೀವಿ. ಇಲ್ಲಿ ಬಿ ಪಿ ಚೆಕ್ ಮಾಡ್ತಾ ಇದ್ದಾರೆ. ಬಿ ಪಿ ಮತ್ತು ಹೈಟು ವೇಟ್ ಎಲ್ಲ ಚೆಕ್ ಮಾಡಿಸ್ಕೊಂಡು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಿತ್ತು.
ಇನ್ನು ಇವಾಗ ಹಾಸ್ಪಿಟಲಿಂದ ಮನೆಗೆ ಬಂದು, ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ತಾ ಇದ್ದೆ. ಯಾಕಂದರೆ ಇವತ್ತು ಹೆಂಗಾಯಿತು ಅಂದರೆ ಹಾಸ್ಪಿಟಲಲ್ಲಿ ಚೆಕಪ್ ಎಲ್ಲ ಬೇಗನೆ ಮುಗ್ದೋಗ್ಬಿಡ್ತು, ಡಾಕ್ಟರ್ ಕೂಡ ಬೇಗ ಸಿಕ್ಕಿದ್ರು, ಚೆಕಪ್ ಮುಗಿಸ್ಕೊಂಡು ಬಂದುಬಿಟ್ಟು. ಆದರೆ ಈಚೆ ಕಡೆ ಫುಲ್ಲು ಟ್ರಾಫಿಕ್ ಆಗಿಬಿಟ್ಟಿತ್ತು ಇವತ್ತು. ನಾವು ಬೇರೆ ಮಧ್ಯಾಹ್ನ ಸಮಯದಲ್ಲಲ್ವ ಹೋಗಿದ್ದು, ಹಾಗಾಗಿ ಟ್ರಾಫಿಕ್ಕು ಆಗಿತ್ತು, ಜೊತೆಗೆ ಬಿಸಿಲು ಬೇರೆ.
ಬಿಸಿಲು ಹೆಂಗಿತ್ತು ಅಂದರೆ ನನಗೆ ಮನೆಗೆ ಹೋದ ತಕ್ಷಣ ಏನು ಕೆಲಸ ಮಾಡೋದು ಬೇಡಪ್ಪ, ಫಸ್ಟ್ ಹೋಗಿ ಮಲ್ಕೊಂಬಿಡೋಣ, ಚೆನ್ನಾಗಿ ನಿದ್ದೆ ಮಾಡ್ಬಿಡೋಣ ಅನ್ನೋ ಥರ ಇತ್ತು ಬಿಸಿಲು ಇವತ್ತು. ಹಾಗಾಗಿ ಮನೆಗೆ ಬಂದ ತಕ್ಷಣ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಹೋಗಲಿಲ್ಲ, ಬಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ. ಆದರೆ ಇವತ್ತೇನೋ ಗೊತ್ತಿಲ್ಲ, ನಂಗೆ ನಿದ್ದೆ ಬರಲಿಲ್ಲ. ಬರೀ ಹಂಗೆ ಸುಮ್ಮನೆ ಕುತ್ಕೊಂಡು ಓಡಾಡಿಕೊಂಡು ಇದ್ದಿದ್ದಾಯಿತು. ಸ್ವಲ್ಪ ನಿಧಾನಕ್ಕೇನೆ ರೆಸ್ಟ್ ಮಾಡಿಬಿಟ್ಟೆ ವ್ಲಾಗ್ನ ಶುರು ಮಾಡೋಣ, ಅವಾಗ ನಾನು ಕೂಡ ಫ್ರೆಶ್ ಆಗ್ತೀನಿ ಅಂತ ಹೇಳ್ಬಿಟ್ಟು. ಇವಾಗ ಸಂಜೆ ಈಗ ಆರೂವರೆ ಆಗಿದೆ, ಅಲ್ಲ ಆರು ಮುಕ್ಕಾಲಾಗಿದೆ. ಇವಾಗ ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ. ಏನಂದರೆ ನಾನು ಲಾಸ್ಟ್ ಟೈಮ್ ವ್ಲಾಗ್ ಅಪ್ಲೋಡ್ ಮಾಡಿದ್ನಲ್ಲ, ಅದರಲ್ಲಿ Guess ಮಾಡಿ ಅಂತ ಹೇಳಿದ್ದೆ. ಸುಮಾರು ಜನ Guess ಮಾಡಿದ್ದೀರಾ. ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ಎಲ್ಲರೂ ಏನು Guess ಮಾಡಿದ್ದೀರಾ ಅಂದರೆ ನೀವು Pregnant ಇರ್ಬೋದು ಶಿಲ್ಪ, ನೀವು ಅಷ್ಟು ಖುಷಿಯಿಂದ ಮಾತಾಡ್ತಿರೋದನ್ನೆಲ್ಲ ನೋಡಿದ್ರೆ ನಮ್ಗೆ ಹಂಗೆ ಅನಿಸ್ತಾ ಇದೆ ಅಂತ ಹೇಳಿದ್ರಿ. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ನಿಮ್ಮ ಹಸ್ಬೆಂಡ್ಗೆ ಪ್ರಮೋಷನ್ ಸಿಕ್ಕಿರ್ಬೋದು, ಇಲ್ಲಾಂದರೆ ಇಂಕ್ರಿಮೆಂಟ್ ಆಗಿರ್ಬೋದು, ಇಲ್ಲ ನೀವೇನಾದರೂ ಪ್ರಾಪರ್ಟಿನ ಪರ್ಚೇಸ್ ಮಾಡ್ತಿರ್ಬೋದು. ಯಾವುದೇ ಇದ್ರೂ ಖುಷಿನೇನೆ, ಕಂಗ್ರಾಟ್ಸ್ ಅಂತ ಹೇಳ್ಬಿಟ್ಟು ವಿಶ್ ಎಲ್ಲ ಮಾಡಿದ್ರಿ. Thank you so much. ಏನಂದರೆ ಏಯ್ಟಿ ಪರ್ಸೆಂಟ್ ನೀವೇನು Guess ಮಾಡಿದ್ದೀರಾ ಅದೇ ಇವಾಗ ನಿಜ. ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ. ಅದನ್ನು ನಾನು ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡ್ತಿದ್ದೆ, Guess ಮಾಡಿ ಅಂತ ಏನು ಹೇಳ್ತಿರಲಿಲ್ಲ. ಏನಕ್ಕೆ ಹಂಗೆ ಹೇಳ್ದೆ ಅಂದರೆ ನಂದು ಆಲ್ರೆಡಿ ಸ್ಕ್ಯಾನಿಂಗ್ ಕೂಡ ಆಗಿದೆ, ಒಂದು ಟ್ವೆಂಟಿ ಡೇಸ್ ಆಯಿತು. ಸ್ಕ್ಯಾನಿಂಗ್ ಎಲ್ಲ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಮಾಮೂಲಿ ಬ್ಲಡ್ ಚೆಕಪ್ಪು, ಯೂರಿನ್ ಚೆಕಪ್ಪು ಇದೆಲ್ಲ ಇರುತ್ತಲ್ಲ, ಅದೆಲ್ಲ ಮುಗೀತು. ನಾವು ಚೆಕಪ್ ಮಾಡಿಸಿದ ದಿನನೇ ನಮಗೆ ರಿಪೋರ್ಟ್ ಕೂಡ ಸಿಕ್ತು. ಆದರೆ ಮತ್ತೆ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಿತ್ತು. ನಾವು ಹೋಗಿದ್ದು ಸ್ಯಾಟರ್ಡೆ ಆಯಿತಾ. ಸ್ಯಾಟರ್ಡೆ ಆಗಿದ್ದರಿಂದ ಆಫ್ ಡೇಗೆನೇ ಡಾಕ್ಟರ್ ಇರಲ್ವಂತೆ. ನಮ್ದು ಈಗ ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಸುಮಾರು ಒಂದು ತ್ರೀ ಓ ಕ್ಲಾಕೆ ಆಗೋಗ್ಬಿಟ್ಟಿತ್ತು. ಸ್ಕ್ಯಾನಿಂಗೆಲ್ಲ ಹೋದರೆ ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಡಾಕ್ಟರ್ ನಮಗೆ ಸಿಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಅಪಾಯಿಂಟ್ಮೆಂಟ್ ತೊಗೊಳ್ಳೋಣ ಅಂತ ನೋಡಿದ್ರೆ ಏನೋ ನಮಗೆ ಡಾಕ್ಟರೇ ಸಿಗಲಿಲ್ಲ. ಒಂದು ಒಂದು ಟ್ವೆಲ್ ಟು ತರ್ಟೀನ್ ಡೇಸ್ ಆಯಿತು ಅಂತಲೇ ಅಂದ್ಕೊತೀನಿ. ಸಿಗಲಿಲ್ಲ ನಮಗೆ ಅಪಾಯಿಂಟ್ಮೆಂಟು ಡಾಕ್ಟ್ರದ್ದು. ಅದರಲ್ಲಿ ರಿಪೋರ್ಟಲ್ಲೆಲ್ಲ ನಾರ್ಮಲ್ ಅಂತಲೇ ಬಂದಿತ್ತು, ಏನು ಪ್ರಾಬ್ಲಮ್ ಇಲ್ಲ ಅಂತ ಬಂದಿತ್ತು. ನಾವು ನೋಡಿದಾಗ ನಮಗೊಂದು ಮನಸ್ಸಲ್ಲಿ ಇರುತ್ತೆ ಅಲ್ವಾ, ಡಾಕ್ಟರ್ಗೆ ತೋರಿಸ್ಬೇಕು, ಅವ್ರೇನು ಹೇಳ್ತಾರೆ ಕೇಳಬೇಕು, ಅದಾದಮೇಲೆ ಹೇಳಬೇಕು ಅಂತ ಹೇಳ್ಬಿಟ್ಟು ಹಾಗಾಗಿ ನಾನು ಹೇಳಲಿಲ್ಲ ಅಷ್ಟೇ. ಒಂದ್ಸಲ ಡಾಕ್ಟರ್ಗೆ ತೋರಿಸ್ಬಿಟ್ಟು ಅವ್ರು ಏನು ಹೇಳ್ತಾರೆ ಅದನ್ನ ನೋಡಿಕೊಂಡು ರಿವೀಲ್ ಮಾಡೋಣ ಅಂತ. ಕೆಲವೊಮ್ಮೆ ಹೆಂಗಾಗುತ್ತೆ ಅಂದರೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದಿರುತ್ತೆ, ಆ ಸ್ಕ್ಯಾನಿಂಗ್ ಮಾಡಿಸಿದಾಗ ಏನೋ ಒಂದು ಪ್ರಾಬ್ಲಮ್ಮು, ಬೇಬಿ ಹೆಲ್ದಿ ಆಗಿಲ್ಲ ಏನೋ ಒಂದು ಹೇಳ್ಬಿಡ್ತಾರೆ. ಅದೆಲ್ಲ ನನಗೆ ಸ್ವಲ್ಪ ಭಯ. ಡಾಕ್ಟರ್ ಬೇಬಿ ಹೆಲ್ದಿ ಆಗಿದೆ, ಕನ್ಫರ್ಮ್ ಆಗಿದೆ ಅಂತ ಹೇಳಿದ್ರೆ ನಮಗೂ ಒಂಥರ ಸಮಾಧಾನ ಅಲ್ವಾ. ಒಂದ್ಸಲ ಕನ್ಫರ್ಮ್ ಮಾಡಿಕೊಂಡೆ ರಿವೀಲ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಹೋಗಿರಲಿಲ್ಲ. ಇನ್ನು ಇವತ್ತು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ವಲ್ಲ, ಹೇಳಿದ್ರು ಬೇಬಿ ನಾರ್ಮಲ್ ಆಗಿದೆ, ಹಾರ್ಟ್ ಬೀಟೆಲ್ಲ ಬಂದಿದೆ ಅಂತ ಎಲ್ಲ ಹೇಳ್ಬಿಟ್ಟು. ಹಾಗಾಗಿ ಇವತ್ತಿನ ವ್ಲಾಗಲ್ಲೇ ಶೇರ್ ಮಾಡ್ತಾ ಇದ್ದೀನಿ. ಒಂಥರ ಖುಷಿ ಆಗ್ತಾಯಿದೆ.
ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗ್ತಿಲ್ಲ, ಏನು ಹೇಳಬೇಕು ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇನ್ನೊಂದೇನು ಅಂದರೆ, ನೀವೆಷ್ಟು ಚೆನ್ನಾಗಿ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅಥವಾ ಅಬ್ಸರ್ವ್ ಮಾಡಿದ್ದೀರಾ ಅಂದರೆ, ಒಂದು ಇಪ್ಪತ್ತು ದಿನದ ಹಿಂದೆಯಿಂದನೂ ಕೂಡ ನೀವು Guess ಮಾಡ್ತಾ ಇದ್ರಿ. ಅಂದರೆ ಎಲ್ಲ ವ್ಲಾಗಲ್ಲೂ ಕೂಡ ಒಬ್ಬರಲ್ಲೇ ಒಬ್ಬರು ಕಮೆಂಟ್ ಮಾಡ್ತಾ ಇದ್ರಿ, ನೀವು Pregnant ಇರ್ಬೋದು ಅಲ್ವಾ ಶಿಲ್ಪ, ನಿಮ್ಮನ್ನು ನೋಡಿದ್ರೆ ಹಂಗೆ ಅನಿಸ್ತಾ ಇದೆ, ಹೇಳಿ ನೀವು Pregnant ಇದ್ದೀರಾ ಅಂತ ಹೇಳ್ಬಿಟ್ಟು. ನನಗೆ ಹೆಂಗಾಗ್ತಿತ್ತು ಅವಾಗ ಅಂದರೆ, ಹೌದು ನನಗೆ ಕನ್ಫರ್ಮ್ ಆಗಿದೆ ಅಂತ ಹೇಳ್ಬಿಡೋಣ ಅನ್ನೋ ಅಷ್ಟು ನನ್ಗೆ ಖುಷಿ ಒಂಥರ ಕಮೆಂಟ್ಸ್ ನೋಡಿದಾಗ. ಆದರೆ ಒಂದ್ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಕನ್ಫರ್ಮ್ ಆದಮೇಲೆ ಹೇಳೋಣ ಬೇಡ ಅನ್ನೋದೊಂದು ಸ್ವಲ್ಪ ಹಿಂದಾಗ್ತಾ ಇದ್ದೆ ಅಷ್ಟೇ. ಇಲ್ಲಾಂದರೆ ನಾನು ಆವಾಗಲೇ ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡಿಬಿಡ್ತಿದ್ದೆ. ಅಷ್ಟು ಒಂಥರ ನನಗೆ ಎಕ್ಸೈಟ್ಮೆಂಟು, ಖುಷಿ. ಇವತ್ತು ಹೇಳ್ತಿದ್ದೀನಲ್ಲ, ಒಂಚೂರು ನರ್ವಸ್ ಆಗ್ತಾಯಿದೆ, ಹಾಗೆ ಸ್ವಲ್ಪ ಖುಷಿ ಜಾಸ್ತಿ ಆಗ್ತಾಯಿದೆ. ಇವತ್ತು ಎಲ್ರಿಗೂ ಕೂಡ ಹೇಳ್ದು, ಅಂದರೆ ಫ್ಯಾಮಿಲಿಯವ್ರಿಗೂ ಕೂಡ ಹೇಳ್ದೆ, ಜೊತೆಗೆ ನಿಮಗೂ ಕೂಡ ಶೇರ್ ಮಾಡ್ಕೊತಾ ಇದ್ದೀವಿ. ಏನಂದರೆ ಈ ವ್ಲಾಗ್ ನಾಳೆ ಬರುತ್ತೆ, ನಮ್ಮ ಫ್ಯಾಮಿಲಿಯವ್ರಿಗೆ ಒಂದಿನ ಮುಂಚೆನೇ ಗೊತ್ತಾಗಿರುತ್ತೆ ಅಷ್ಟೇ. ನನಗೆ ಹೆಂಗೆ ಅಂದರೆ, ನೀವು ಕೂಡ ನಮ್ಮ ಫ್ಯಾಮಿಲಿಯವರೇ ಅಲ್ವಾ, ಎಲ್ರಿಗೂ ಒಟ್ಟಿಗೆನೇ ರಿವೀಲ್ ಮಾಡೋಣ ಅನ್ನೋದೊಂದು ಆಸೆ ಇತ್ತು, ಹಾಗಾಗಿ ಇವತ್ತು ಶೇರ್ ಮಾಡ್ತಾ ಇರೋದು. ಇನ್ನು ಇತ್ತೀಚೆಗೆ ಯಾಕೆ ನಾನು ಶಾರ್ಟ್ಸು ಮತ್ತು ವ್ಲಾಗ್ಸ್ನೆಲ್ಲ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂದರೆ ಇದೇ ಕಾರಣ. ನನಗೆ ಹೆಂಗಾಯಿತು ಅಂದರೆ, ನನ್ನ ಪೀರಿಯಡ್ಸ್ ಯಾವತ್ತು ಮಿಸ್ ಆಯಿತೋ ಅವತ್ತು ಮಾರನೇ ಬೆಳಗಿನಿಂದ ಕೂಡ ನನ್ನ ಫುಲ್ ಹೆಲ್ತು ಉಲ್ಟಾ ಆಗೋಗ್ಬಿಡ್ತು. ಗ್ಯಾಸ್ಟ್ರಿಕ್ ಇರ್ಬೋದು, ಆಮೇಲೆ ನಾಸಿಯಾ, ಸುಸ್ತು ಇದೆಲ್ಲ ನನಗೆ ಸ್ವಲ್ಪ ಜಾಸ್ತಿ ಆಗ್ತಿತ್ತು. ಅದರಲ್ಲೂ ಗ್ಯಾಸ್ಟ್ರಿಕ್ ತುಂಬಾ ಆಗ್ತಾಯಿತ್ತು. ಏನು ತಿಂದರೂ ಕೂಡ ನನಗೆ ಆಗ್ತಿರ್ಲಿಲ್ಲ. ನಿಮಗೆ ಗೊತ್ತಿರುತ್ತೆ ಗ್ಯಾಸ್ಟ್ರಿಕ್ ಆದರೆ ಎಷ್ಟು ಹಿಂಸೆ ಆಗುತ್ತೆ ಅಂತ. ಇನ್ನು ಬೆಳಗ್ಗೆ ಏನಾದರೂ ಬೇಗ ಎಚ್ಚರ ಮಾಡಿಕೊಂಡೆ, ಎಚ್ಚರ ಆಯಿತು ಅಂತ ಅಂದರೆ ನನಗೆ ನಾಸಿಯಾ ಸ್ವಲ್ಪ ಜಾಸ್ತಿ ಆಗಿಬಿಡ್ತಿತ್ತು. ಒಂದು ಹತ್ತುವರೆ ಹನ್ನೊಂದು ಗಂಟೆ ಗಂಟೆ ಕೂಡ ಸೇಮ್ ಅದೇ ಫೀಲಿಂಗಲ್ಲಿ ಇರ್ತಾ ಇದ್ದೆ ನಾನು. ಏನಂದರೆ ಏನೂ ಸೇರ್ತಿರ್ಲಿಲ್ಲ, ನೀರನ್ನು ಕೂಡ ಕುಡಿಲಿಕ್ಕೆ ಆಗ್ತಿರ್ಲಿಲ್ಲ, ಬ್ರಷ್ ಕೂಡ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅಕಸ್ಮಾತ್ ಬ್ರಷ್ ಮಾಡಿದ್ರು ಕೂಡ ವಾಮಿಟ್ ಬರೋ ಥರ ಫೀಲ್ ಆಗೋದು. ಇನ್ನು ಅಡುಗೆ ಸವಾಸಕ್ಕೆ ಹೋಗಿಲ್ಲ ನಾನು. ಸುಮಾರು ಅವತ್ತಿಂದ ಇಂದು ಇವತ್ತಿನವರೆಗೂ ಕೂಡ ಇವರೇ ಅಡುಗೆ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಇವ್ರಿಗೇನಾದರೂ ಕೆಲಸ ಇತ್ತು, ಬೇಗ ಹೋಗಬೇಕು ಅನ್ನೋಂಗಿದ್ರೆ ಆಂಟಿ ಮನೆಯಿಂದ ತಂದು ಕೊಡ್ತಾಯಿದ್ರು. ನನ್ನ ಮೂಗು ಎಷ್ಟು ಸೆನ್ಸಿಟಿವ್ ಆಗಿದೆ ಅಂದರೆ, ಆ ಒಂದು ಅನ್ನ ಬೇಯೋ ಸ್ಮೆಲ್ ಕೂಡ ನಂಗೆ ಆಗ್ತಿಲ್ಲ. ಬೇಳೆ ಕೂಗೋ ಸ್ಮೆಲ್ ಬರುತ್ತಲ್ವ, ಅಂದರೆ ಬೇಯುವಾಗ ಸ್ಮೆಲ್ ಬರುತ್ತಲ್ಲ, ಅದು ಆಗ್ತಾಯಿಲ್ಲ. ಅದಲ್ಲದೆ ಈ ಒಗ್ಗರಣೆ ಹಾಕ್ತೀವಿ ನೋಡಿ, ಸುಮ್ಮನೆ ಸಣ್ಣ ಪುಟ್ಟ ಒಗ್ಗರಣೆ ಹಾಕೋ ಸ್ಮೆಲ್ಲು ಆಗ್ತಾಯಿಲ್ಲ ನನಗೆ. ಯಾವುದೇ ಕ್ರೀಮು ಗೀಮು ಆ ಸ್ಮೆಲ್ ಯಾವುದೂ ಆಗ್ತಿಲ್ಲ. ಯಾ ಇನ್ನೂ ತೀರಾ ಹೇಳಬೇಕು ಅಂತಂದರೆ, ಈ ಪೇಸ್ಟ್ ಯೂಸ್ ಮಾಡ್ತೀವಲ್ಲ, ಪೇಸ್ಟ್ನು ಕೂಡ ನಂಗೆ ಬಾಯಲ್ಲಿ ಇಡ್ಲಿಕ್ಕೆ ಆಗ್ತಾಯಿಲ್ಲ. ಸುಮಾರು ಒಂದು ಮೂರು ನಾಲ್ಕು ಪೇಸ್ಟ್ನ ಚೇಂಜ್ ಮಾಡಿದ್ದಾರೆ. ಇದು ಓಕೆ ಅನ್ಸ್ಬೋದು ನೋಡು, ಇದು ಓಕೆ ಅನ್ಸ್ಬೋದು ನೋಡು ಅಂತ ಹೇಳ್ಬಿಟ್ಟು ಆಗ್ತಾನೆ ಇಲ್ಲ. ಅಷ್ಟೊಂದು ಸೆನ್ಸಿಟಿವ್ ಆಗಿ ಹೋಗ್ಬಿಟ್ಟಿದೆ ಮೂಗು.
ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದೇಳೋದು, ವಿಡಿಯೋ ಮಾಡೋದು ಅದನ್ನೆಲ್ಲ ನಾನು ಮಾಡ್ಕೊಳ್ತಾ ಇರಲಿಲ್ಲ. ಅದಲ್ಲದೆ ಸ್ವಲ್ಪ ನನಗೆ ನಿದ್ದೆ ಜಾಸ್ತಿ ಬರ್ತಾ ಇದೆ ಇತ್ತೀಚೆಗೆ. ಹೆಂಗಾಗ್ತಿದೆ ಅಂದರೆ ಹಗ್ಲೊತ್ನಲ್ಲೆಲ್ಲ ಚೆನ್ನಾಗಿ ನಿದ್ದೆ ಬರುತ್ತೆ. ಇವಾಗ ಏನಾದರೂ ಅಕಸ್ಮಾತ್ ನಾನು ಒಂಬತ್ತುವರೆ ಹತ್ತು ಗಂಟೆಗೆ ಎಚ್ಚರ ಆಯಿತು ಅಂತ ಅಂದರೆ ತಿಂಡಿ ತಿನ್ನು ತಿಂಡಿ ತಿನ್ನು ವಾಕಿಂಗ್ ಹೋಗು, ಸ್ವಲ್ಪ ಹೊತ್ತು ಏನಾದರೂ ಅಂಗಡಿಗೆ ಹೋಗಿದ್ರೆ ಹೋಗು, ಅಲ್ಲಿ ನಿದ್ದೆ ಬಂದರೆ ಮತ್ತೆ ಮನೆಗೆ ಬಂದು ಮಲ್ಕೊ ಮಧ್ಯಾಹ್ನ ಅನ್ನೋ ಥರನೇ ಆಗೋಗ್ಬಿಟ್ಟಿದೆ. ಒಂದಿನ ಅಂತೂ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಮಲ್ಕೊಂಡು ಸಂಜೆ ಐದು ಗಂಟೆಗೆ ಎದ್ದಿದ್ದೀನಿ. ಅಷ್ಟು ನಿದ್ದೆ. ಎಲ್ಲಿ ಕೂತಿರ್ತೀನೋ ಅಲ್ಲೇ ನಿದ್ದೆ ಬರುತ್ತೆ, ಎಲ್ಲಿ ನಿಂತಿರ್ತೀನೋ ಅಲ್ಲೇ ನಿದ್ದೆ ಬರುತ್ತೆ. ಆದರೆ ರಾತ್ರಿ ಹೊತ್ತು ನಿದ್ದೆ ಬರ್ತಾ ಇಲ್ಲ. ರಾತ್ರಿ ಒಂದು ಎರಡು ಗಂಟೆ ಮೂರು ಗಂಟೆ ಆಗಲಿ ನಿದ್ದೆನೇ ಬರಲ್ಲ. ಎಷ್ಟು ಟ್ರೈ ಮಾಡಿದ್ರೂ ನಿದ್ದೆ ಬರ್ತಾ ಇಲ್ಲ. ಅದನ್ನೇ ಇವತ್ತು ಡಾಕ್ಟರ್ಗೂ ಕೂಡ ಹೇಳ್ದು, ನಿದ್ದೆ ಬರ್ತಾ ಇಲ್ಲ ರಾತ್ರಿ ಹೊತ್ತು ಅಂತ. ಅವರು ಹೇಳಿದ್ದಾರೆ ಸ್ವಲ್ಪ ಹಗ್ಲೊತ್ನಲ್ಲಿ ನಿದ್ದೆ ಮಾಡೋದನ್ನ ಕಮ್ಮಿ ಮಾಡಿ, ಅಂದರೆ ಅವಾಯ್ಡ್ ಮಾಡಿ. ತೀರಾ ನಿದ್ದೆ ಬರ್ತಾ ಇದ್ದರೆ ವಾಕಿಂಗ್ ಮಾಡೋದು ಅಥವಾ ಬೇರೆ ಆ್ಯಕ್ಟಿವಿಟೀಸಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ಳೋದು ಈ ಥರ ಮಾಡಿ, ಆವಾಗ ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ರಾತ್ರಿ ಹೊತ್ತು ನಿದ್ದೆ ಬರುತ್ತೆ ಅಂತ. ಅದನ್ನು ಟ್ರೈ ಮಾಡಬೇಕು, ಇವತ್ತಿಂದ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಏನಾದರೂ ರಾತ್ರಿ ಹೊತ್ತು ಚೆನ್ನಾಗಿ ನಿದ್ದೆ ಆಯಿತು ಅಂದರೆ ಮತ್ತೆ ನಾನು ಶಾರ್ಟ್ಸ್ನ ಮಾಡಲಿಕ್ಕೆ ಶುರು ಮಾಡ್ಕೊತೀನಿ. ನಿದ್ದೆ ಒಂದು ಚೆನ್ನಾಗಿ ಆಗಿಬಿಟ್ರೆ ಪರವಾಗಿಲ್ಲ, ಸ್ವಲ್ಪ ಸುಸ್ತಿದ್ರೂ ಕೂಡ ಸ್ವಲ್ಪ ಹೊತ್ತು ಕುತ್ಕೊಂಡು ಅದಾದಮೇಲೆ ವಿಡಿಯೋಸ್ನೆಲ್ಲ ಮಾಡ್ಕೊಳ್ಬೋದು. ನಿದ್ದೆನೇ ಚೆನ್ನಾಗಾಗಿಲ್ಲ ಅಂದರೆ ಆಗಲ್ಲ, ಇನ್ನೂ ಸುಸ್ತು ಜಾಸ್ತಿ ಆಗೋಗ್ಬಿಡುತ್ತೆ. ಹಿಂಗೆಲ್ಲ ಆಗ್ತಾ ಇರೋದ್ರಿಂದ ಯಾವುದೇ ಥರ ರೊಟೀನು ಕೂಡ ನನಗೆ ಫಾಲೋ ಮಾಡ್ಲಿಕ್ಕೆ ಆಗ್ತಿಲ್ಲ. ಇವ್ರು ಹೆಂಗೆ ಹೇಳ್ತಿದ್ದಾರೆ ಅಂದರೆ, ನೀನು ಏನು ಮಾಡಬೇಡ, ಊಟ ಮಾಡು, ಸ್ವಲ್ಪ ಹೊತ್ತು ವಾಕಿಂಗ್ ಮಾಡು, ಚೆನ್ನಾಗಿ ನಿದ್ದೆ ಮಾಡು, ಸ್ವಲ್ಪ ದಿನ ಏನೂ ಮಾಡೋಕ್ಕಾಗಲ್ಲ, ಹಂಗೆ ಇರುತ್ತೆ, ಚೆನ್ನಾಗಿ ರೆಸ್ಟ್ ಮಾಡು, ಅದಾದಮೇಲೆ ನಿಂಗೆ ಯಾವತ್ತು ಸರಿ ಹೋಗುತ್ತೋ ಅವತ್ತಿಂದನೇ ವಿಡಿಯೋ ಮಾಡು ಅಂತ. ಹಾಗಾಗಿ ನಾನು ಅಷ್ಟೊಂದು ವಿಡಿಯೋ ಕಡೆ ಗಮನ ಕೊಡಲಿಲ್ಲ. ಫಸ್ಟು ಎಲ್ಲ ನಾರ್ಮಲಾಗಿ ಆಗಿಬಿಡಲಿ, ಅದಾದಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಒಂಚೂರು ಪರವಾಗಿಲ್ಲ. ನನಗೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳ್ತಾ ಇರೋದ್ರಿಂದ ನಾಸಿಯಾ ಎಲ್ಲ ಇಲ್ಲ. ಅದೊಂದು ಕಮ್ಮಿ ಆಗಿರೋದ್ರಿಂದ ನಂಗೆ ತುಂಬ ಖುಷಿ. ಇನ್ನು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಕೂಡ ಇಲ್ಲ, ಆರಾಮಾಗಿದ್ದೀನಿ. ಇದಿದ್ದೇ ಒಂದು ಸ್ವಲ್ಪ ಸರಿಗಾಗ್ಬಿಟ್ರೆ ಎಲ್ಲ ಸರಿ ಹೋಯಿತು ಅಂತ ಹೇಳಿ. ಇನ್ನು ಸ್ಕ್ಯಾನಿಂಗ್ದು ರಿಪೋರ್ಟ್ನೆಲ್ಲ ಡಾಕ್ಟರ್ಗೆ ಇವತ್ತು ತೋರಿಸ್ತು ಅಂತ ಅಂದ್ವಲ್ಲ, ಅದು ಕೂಡ ಇಲ್ಲಿದೆ ನೋಡಿ. ಇದರಲ್ಲಿದೆ ಬೇಬಿದು ಹಾರ್ಟ್ ಬೀಟು, ಹಾಗೆ ನನ್ನ ಹೈಟು ವೆಯ್ಟು, ಜೊತೆಗೆ ಶುಗರ್ ಚೆಕ್ ಮಾಡಿದ್ರು ಅನ್ಸುತ್ತಲ್ಲ ಅಪ್ಪು, sugar checkup, B P, blood ಎಲ್ಲ ಕೂಡ ಚೆಕ್ ಮಾಡಿರೋದು ರಿಪೋರ್ಟ್ ಬಂದಿದೆ.
ಹ್ಮ್ ಎಲ್ಲ ಪೂರ್ತಿ blood checkup.
ಎಲ್ಲ ನಾರ್ಮಲ್ ಆಗಿದೆ. ಆಗಲೇ ಹೇಳಿದಾಗ ಅದೊಂದು ಖುಷಿ. ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಅಲ್ವಾ ಆಗಿರೋದು, ಇದರಲ್ಲಿ ಎಷ್ಟು ಬರಬೇಕು ಅದೆಲ್ಲ ಬಂದಿದೆ. ಇನ್ನು ನೆಕ್ಸ್ಟ್ ಮಂತು ಮತ್ತೆ ಇನ್ನೊಂದು ಸ್ಕ್ಯಾನಿಂಗ್ ಹೇಳಿದ್ದಾರೆ, ಅಂದರೆ ಎನ್ ಟಿ ಸ್ಕ್ಯಾನಿಂಗು. ಆ ಸ್ಕ್ಯಾನಿಂಗು ಕೂಡ ಮಿಸ್ ಮಾಡಬಾರ್ದು ಅಂತ. ಅದು ಆ ಫೆಬ್ರವರಿ ಎಂಡಲ್ಲಿ ಹೇಳಿದ್ದಾರೆ, ಎಂಡಿಗೆ ಬನ್ನಿ ಅಂತ. ಇದ್ರ ಮಧ್ಯೆ ಏನಾದರೂ ಪ್ರಾಬ್ಲಮ್ ಆದರೆ ಸ್ವಲ್ಪ ನಿಮಗೇನಾದರೂ ಸುಸ್ತು ಆ ಥರ ಏನಾದ್ರು ಜಾಸ್ತಿ ಆದರೆ ಮಾತ್ರ ಬನ್ನಿ, ಇಲ್ಲಾಂದರೆ ಓಕೆ ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದಾರಲ್ಲ, ಹಂಗಾಗಿ ಸ್ವಲ್ಪ ಮನ್ಸಿಗೆ ಸಮಾಧಾನ ನನಗೆ ಇವಾಗ. ಪಾಪ ಇವ್ರಿಗಂತೂ ಇತ್ತೀಚೆಗೆ ಎಷ್ಟು ಕೆಲಸ ಆಗೋಗ್ಬಿಟ್ಟಿದೆ ಅಂದರೆ, ಅವರು ಯಾವಾಗ ಊಟ ಮಾಡ್ತಾರೋ ಯಾವಾಗ ತಿಂಡಿ ತಿಂತಾರೋ ಅದೇನು ಕೆಲಸ ಮಾಡ್ತಾರೋ ಅಂತ ನಿಜ ಅವ್ರಿಗೆ ಗೊತ್ತಾಗ್ತಿಲ್ಲ, ನನಗೂ ಗೊತ್ತಾಗ್ತಾ ಇಲ್ಲ. ಪಾಪ ಅವ್ರ ಆಫೀಸ್ ಕೆಲಸನೂ ಮಾಡ್ಕೊಳ್ಬೇಕು, ಇತ್ತ ಶಾಪ್ನೂ ನೋಡ್ಕೊಳ್ಬೇಕು. ನಾನಂತೂ ಇತ್ತೀಚೆಗೆ ಶಾಪ್ಗೆ ಹೋಗೋದು ಕಡಿಮೆನೇ ಮಾಡಿಬಿಟ್ಟಿದ್ದೀನಿ. ಒಂದು ಸಲ ಒಂದು ದಿನಕ್ಕೆ ಒಂದು ಸಲನೂ ಹೋಗ್ತಾ ಇಲ್ಲ ನಾನು. ಬಂದೇ ಬಿಡ್ತೀನಿ ಮನೆಗೆ, ನಿದ್ದೆ ಬರ್ತಾಯಿದೆ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡ್ಕೊಂಡೇ ಬಂದುಬಿಡ್ತೀನಿ. ಶಾಪ್ ಓಪನ್ನು ಕೂಡ ಸರಿಗೆ ಮಾಡ್ತಾ ಇಲ್ಲ. ಪಾಪ ಇವ್ರ ಕೆಲಸ ಇವ್ರಿಗಿರುತ್ತೆ, ಇವ್ರು ಇವ್ರ ಕೆಲಸ ಬಿಟ್ಟು ಬಂದು ಶಾಪ್ ಓಪನ್ ಮಾಡ್ಲಿಕ್ಕಾಗಲ್ಲ. ಇನ್ನು ನನಗಲ್ಲಿ ಜಾಸ್ತಿ ಹೊತ್ತು ಕೂರ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲ ಫುಲ್ಲು ತಲೆ ಕೆಳಗಾಗೋಗ್ಬಿಟ್ಟಿದೆ.
ನಿದ್ದೆ.
ಅಯ್ಯೋ ನನಗೇನೋ ಒಂಥರ
ಏನಾಗಲ್ಲ, ಏನು ನೀನೇನು ಟೆನ್ಷನ್ ಮಾಡ್ಕೊಂಬೇಡ. ಒಂದು ಆರು ತಿಂಗಳು ಆರಾಮಾಗಿರು.
ಹ್ಮ್ ಒಂದು
ಆಮೇಲೆ ಒಂದು ನಾಲ್ಕೈದು ತಿಂಗಳು ಅಷ್ಟೇ ಅಲ್ವಾ, ಆಮೇಲೆ ಮಗು ಬೆಳೆಯೋಕ್ಕೆ ಸ್ಟಾರ್ಟ್ ಆದಮೇಲೆ
ಹ್ಮ್
ಬೇರೆ ಏನು ತೊಂದರೆ ಇರಲ್ಲ. ಒಂದು ನಾಲ್ಕು ತಿಂಗಳು ಆಗೋವರೆಗೂ ಸೇಫರ್ ಸೇಫರ್ ಸೈಡಲ್ಲಿ ಇರಬೇಕು. ನಾಲ್ಕು ತಿಂಗಳಾದಮೇಲೆ ಮಗು ಸ್ವಲ್ಪ ಬೋನೆಲ್ಲ ಬೆಳೆದಿರುತ್ತೆ, ಆಮೇಲೆ ಆರಾಮಾಗಿ ಓಡಾಡ್ಕೊಂಡಿರ್ಬೋದು, ಎಲ್ಲ ಕೆಲಸ ಮಾಡ್ಕೊಂಡಿರ್ಬೋದು.
ಹ್ಮ್ ಹ್ಮ್
ಸೊ ಇವಾಗ ಏನಂದರೆ ಅದು ನಿನಗೆ ಇನ್ನು ಸ್ಟಾರ್ಟಿಂಗ್ ಅಲ್ವಾ, ಡಾಕ್ಟ್ರ್ ಹೇಳಿದ್ರಲ್ಲ ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಸ್ವಲ್ಪ ಸೇಫಾಗಿರಿ ಅಂತ. ಸೊ ಹಂಗಿರ್ಬೇಕಷ್ಟೇ.
ಹ್ಮ್ ಆಮೇಲೆ ಅವರು ನನಗೆ ಟ್ರಾವೆಲ್ ಮಾಡಬೇಡಿ ಅಂತಲೂ ಹೇಳಿದ್ದಾರೆ.
ಅವ್ರೇನು ಕೇಳಿದೆ ಟ್ರಾವೆಲ್ ಮಾಡಬೇಕಾ ಬೇಡವಾ ಅಂತ, ಅವರು ಅದೇ ಏನಪ್ಪ ಜಾಸ್ತಿ ಗಾಡೀಲಿ ಅಥವಾ ಬೀಳೋದು ಆ ಥರದ್ದೆಲ್ಲ ಮಾಡಬೇಡಿ, ನಾರ್ಮಲ್ ಟ್ರಾವೆಲ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ಮಗು ಗಟ್ಟಿಗಿರುತ್ತೆ.
ಹ್ಮ್ ಹಾಂ ಅಂದರೆ ಅವರು ಹೆಂಗೆ ಹೇಳಿದ್ರು ಅಂದರೆ ತ್ರೀ ಮಂತ್ಸ್ವರೆಗೂ ಗೊತ್ತಾಗಲ್ಲ ಅಂತೆ, ಬೇಬಿ ಹೆಲ್ದಿ ಆಗಿದೆಯಾ ಅಥವಾ ಅನ್ಹೆಲ್ದಿ ಆಗಿದೆಯಾ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ತ್ರೀ ಮಂತ್ಸ್ ಆಗೋವರೆಗೂ ಸ್ವಲ್ಪ ಹುಷಾರಾಗಿರ್ಬೇಕಂತೆ. ಸೊ ಸ್ಕ್ಯಾನಿಂಗಲ್ಲೂ ಕೂಡ ಗೊತ್ತಾಗಿರಲ್ಲ ಅಲ್ವಾ, ಆದಷ್ಟು ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ, ಗಾಡೀಲಿ ಅಂದರೆ ಬೈಕಲ್ಲೆಲ್ಲ ಓಡಾಡಬೇಡಿ, ಸ್ವಲ್ಪ ಭಾರ ಎಲ್ಲ ಎತ್ತಬೇಡಿ, ಇದನ್ನೆಲ್ಲ ಹೇಳಿದ್ದಾರೆ. ಹಾಗಾಗಿ ನಾನೇನು ಓಡಾಡ್ತಾ ಇಲ್ಲ. ಇವರು ಏನು ಕೆಲಸ ಮಾಡಲಿಕ್ಕೂ ಬಿಡ್ತಿಲ್ಲ ಮನೇಲಿ, ಎಲ್ಲನೂ ಅವರೇ ಮಾಡ್ತಿದ್ದಾರೆ. ಹೆಂಗೆ ಅಂದರೆ ಅಡುಗೆಯಿಂದ ಹಿಡಿದು ಪಾತ್ರೆಯಿಂದ ಎಲ್ಲ ಫುಲ್ಲು ಅವರೇ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಅವ್ರ ಕೆಲಸ, ಶಾಪಿಂದು ಎಲ್ಲ. ನನಗೆ ಇದನ್ನೆಲ್ಲ ನೋಡಿಬಿಟ್ಟು ಒಂಥರ ಹಿಂಸೆ ಆಗ್ತಾಯಿದೆ. ಈ ಕಡೆ ಶಾಪ್ನ ಸರಿಗೆ ಓಪನ್ ಮಾಡೋಕ್ಕಾಗ್ತಿಲ್ಲ ಆಯಿತಾ, ಅದು ಏನಾಗುತ್ತಪ್ಪ ಅನ್ನೋದೊಂದು ಟೆನ್ಷನ್ನು. ಈಗ ನಾರ್ಮಲಾಗಿ
ಏನಾಗಲ್ಲಮ್ಮ, ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ, ಆರಾಮಾಗೆ ರೆಸ್ಟ್ ಮಾಡ್ಕೊಂಡು. ಡಾಕ್ಟ್ರ್ ಏನು ಹೇಳೋರು ಹೇಳು, ಎರಡೆರಡು ಅವರ್ ತಿಂತಾ ಇರಬೇಕು, ಬಾಯಾಡಿಸ್ತಾ ಇರ್ಬೇಕು, ಎರಡೆರಡು ಅವರ್ಗೆ ತಿಂತಾ ಇರು, ಆರಾಮಾಗಿ ಓಡಾಡ್ಕೊಂಡಿರು, ಆದಷ್ಟು ನಿದ್ದೆ ಮಾಡಬೇಡ ಅಷ್ಟೆ.
<laughs> ಅಯ್ಯೋ ಇವ್ರು ಹೆಂಗೆ ಅಂದರೆ ಎರಡು ಅವರ್ ಕರೆಕ್ಟಾಗಿ ಫೋನ್ ಮಾಡ್ತಾರೆ ನನಗೆ. ಫೋನ್ ಮಾಡ್ಬಿಟ್ಟು ಕೇಳ್ತಾರೆ, ಬಾಯಾಡಿಸ್ತಾ ಇದೆಯಾ, ತಿಂತಾ ಇದೆಯಾ ಏನಾದ್ರೂ ಅಂತ. ನನಗೆ ಇವಾಗ ತಿನ್ನೋದು, ಓಡಾಡೋದು, ಮಲ್ಕೊಳ್ಳೋದು ಬಿಟ್ರೆ ಇನ್ನೇನು ಕೆಲಸನೇ ಇಲ್ವೇನೋ ಅನ್ನಿಸ್ತಿದೆ.
ಹ್ಮ್ ವೆಯ್ಟ್ ಬೇರೆ ಕಡಿಮೆ ಇದ್ದಲ್ಲ, ಅದು ಜಾಸ್ತಿ ಕಡಿಮೆ ಆಗ್ಬಿಟ್ಟಿದೆ ಅಲ್ವಾ?
ಸ್ವಲ್ಪ
ಅಂದ್ರೆ ಒಂದ್ ಕೆಜಿ ಒಂದೂವರೆ ಕೆಜಿ ಕಡಿಮೆ ಆಗ್ಬಿಟ್ಟಿದೆ ನಾರ್ಮಲ್ ಇದ್ದಾಗಿಂದ ಕಡಿಮೆ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಈಗ ಇವತ್ತು ಹೋದಾಗ ಸ್ವಲ್ಪ ನಾರ್ಮಲ್ ಆಗಿ ಬಂದಿದೆ.
ನಾರ್ಮಲ್ ಆಗಿ ಬಂದಿದ್ದೀನಿ. ಅಂದ್ರೆ ನಾನು ಊಟ ಬಿಟ್ಬಿಟ್ನಲ್ಲ, ಬೆಳಗ್ಗೆ ಹೊತ್ತು ನಂಗೆ ತಿನ್ಲಿಕ್ಕೆ ಆಗ್ತಿರ್ಲಿಲ್ಲ, ತಿಂತಾನೆ ಇರಲಿಲ್ಲ. ಮಧ್ಯಾಹ್ನ ರಾತ್ರಿ ಓಕೆ ಊಟ ಮಾಡ್ತಿದ್ದೆ, ಬೆಳಗ್ಗೆ ಹೊತ್ತು ಸೇರ್ತಾನೆ ಇರಲಿಲ್ಲ. ಇವ್ರು ಎಷ್ಟು ಬಲವಂತ ಮಾಡಿದ್ರು ಆಗ್ತಿರ್ಲಿಲ್ಲ. ಹಾಗಾಗಿ ಪಟ್ಟಂತ ಡೌನ್ ಆಗ್ಬಿಡ್ತೀವಿ ನಾವು, ಏನೂ ಮಾಡೋಕ್ಕಾಗಲ್ಲ. ಅದನ್ನೇ ಹೇಳಿದ್ರು ಡಾಕ್ಟರು, ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನೀನು ಚೆನ್ನಾಗಿ ಸ್ವಲ್ಪ ತಿನ್ನು, ನಿನ್ಗೇನಾಗುತ್ತೆ ಅದನ್ನೇ ತಿನ್ನು ಅಂತ. ಇವಾಗ ತಿಂತಾ ಇದ್ದೀನಿ. ಈಗ ಸ್ವಲ್ಪ ನಾಸಿಯಾ ಎಲ್ಲ ಕಮ್ಮಿ ಆದಮೇಲೆ ಒಂಚೂರು ಚೆನ್ನಾಗಿ ತಿಂತಿದ್ದೀನಿ. ಇನ್ನೊಂದು ಕಡೆ ಈ ಶಾಪಿಂದು ಬೇರೆ ನಂಗೆ ಒಂಚೂರು ಮನ್ಸಲ್ಲಿ ಕೊರಿತಿತ್ತು, ಅಯ್ಯೋ ಓಪನ್ ಮಾಡೋಕ್ಕಾಗ್ತಿಲ್ವಲ್ಲ ಆಗ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಪರವಾಗಿಲ್ಲ, ಎಲ್ಲನೂ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಇಷ್ಟು ದಿನ ಕೆಲಸ ಮಾಡ್ಕೊಂಡಿದ್ದು ಇವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು, ಒಂಚೂರು ಮನೇಲೇ ಇರಬೇಕು ಅಂತಂದರೆ ಸ್ವಲ್ಪ ಹಿಂಸೆ ಆಗುತ್ತೆ. ಇವಾಗಿಲ್ಲ, ಎಲ್ಲ ಅರ್ಥ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಇದ್ದೀನಿ. ಇನ್ನು ಇವತ್ತೇ ನಾನು ಅಡುಗೆ ಎಲ್ಲ ಮಾಡಿದ್ದು, ಅದರಲ್ಲೂ ನಂಗೆ ಒಗ್ಗರಣೆದೆಲ್ಲ ಸ್ಮೆಲ್ ಆಗಲ್ಲ, ಹಾಗಾಗಿ ಸಲಾಡ್ನ ಮಾಡಿಬಿಟ್ಟೆ ಬೇಗ ಆಗುತ್ತೆ ಅಂತ.
<laughs>
ಪಾಪ ಇವ್ರಿಗೆ ಮೀಟಿಂಗ್ ಇತ್ತು, ಇವ್ರ ಮೀಟಿಂಗ್ ಇದೆ ಅಂತ ಅಂದಮೇಲೆ ಅವರು ಬಿಟ್ಟು ಬರ್ಲಿಕ್ಕಾಗಲ್ಲ, ಅವ್ರು ಅದನ್ನ ಅಟೆಂಡ್ ಮಾಡಲೇಬೇಕು. ಅದು ಬೇರೆ ಬೆಳಗ್ಗೆ ಹೊತ್ತೇ ಇರುತ್ತೆ ಅಲ್ವಾ ಅಪ್ಪು?
ಹೌದು.
ಹ್ಞೂ ಹಿಂಗೆ ಎಲ್ಲದಕ್ಕೂ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಟೈಮ್ನೂ ನಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳಕ್ಕಾಗ್ತಿಲ್ಲ, ಆ ಟೈಮಿಗೆ ನಾವು ಅಡ್ಜಸ್ಟ್ ಆಗ್ತಾಯಿದ್ದೀವಿ. ನೋಡಬೇಕು ಇನ್ನು ಮುಂದಿನದಲ್ಲಿ ಏನೇನಾಗುತ್ತೆ ಅಂತ ಹೇಳಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ, ಅಂದರೆ ನನ್ನ ಫುಡ್ ರುಟೀನ್ ಇರ್ಬೋದು. ಜೊತೆಗೆ ಇನ್ನೊಂದೇನೆಂದರೆ, ನಾನು ನಾವು ಪ್ರೆಗ್ನೆನ್ಸಿನ ಟ್ರೈ ಮಾಡಿ ಫಸ್ಟ್ ಮಂತ್ಗೆ ನನಗೆ ರಿಸಲ್ಟ್ ಬಂತು. ನಾನು ಕೆಲವೊಂದಿಷ್ಟು ಯೋಗಾಭ್ಯಾಸ ಹಾಗೆ ಫುಡ್ ರುಟೀನೆಲ್ಲ ಚೇಂಜ್ ಮಾಡ್ಕೊಂಡಿದ್ದೆ, ಹಾಗಾಗಿ <laughs> ಮೇ ಬಿ ಇಷ್ಟು ಬೇಗ ರಿಸಲ್ಟ್ ಬಂತು ಅಂತ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಅದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ, ಯಾಕಂದರೆ ಯಾರಾದರೂ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರೋರ್ಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಅದನ್ನೆಲ್ಲ ನಾನು ನೆಕ್ಸ್ಟು ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇನ್ನು ನೀವು ಕೂಡ ಬ್ಲೆಸ್ ಮಾಡಿ. ಈಗಾಗಲೇ ನನಗೆ ಗೊತ್ತು ಸುಮಾರು ಜನ ಬ್ಲೆಸ್ ಮಾಡಿಬಿಟ್ಟಿರ್ತೀರ ವ್ಲಾಗ್ನ ಪೂರ್ತಿಯಾಗಿ ನೋಡಲಿಕ್ಕಿಂತ ಮುಂಚೆ. ಎಲ್ರಿಗೂ ಕೂಡ thank you so much. Next ವ್ಲಾಗಲ್ಲಿ ಹೇಳೋದಕ್ಕಿಂತ ಈ ವ್ಲಾಗಲ್ಲೇ ಹೇಳ್ಬಿಡ್ತೀನಿ ಅಡ್ವಾನ್ಸಾಗಿ. ಎಲ್ಲರೂ ನನಗೆ ಬ್ಲೆಸ್ ಮಾಡಿ, ಹೆಲ್ದಿಯಾಗಿ ಮಗು ಇರಲಿ ಅಂತ ಹೇಳ್ಬಿಟ್ಟು. ಇನ್ನು ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ನ ಪೂರ್ತಿಯಾಗಿ ನೋಡಿರ್ತೀರಾ ಅನ್ಕೋತೀನಿ. ಪೂರ್ತಿಯಾಗಿ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care.